Sir, sir, sir.
Sir, this way.
Sir, this way.
Towards your right.
Sir, this way.
Mobile ತೆಗೀರಿ.
Okay, so there is absolutely no change, sir.
Sir, this way, sir, this way, sir.
Sir, this way.
Sir, this way, sir.
Sir, this way.
Sir, sir. Sir, Kannada, sir, Kannada.
Cabinet ನಿನ್ನೆ ಆ, ನೂತನವಾಗಿ ಆಯ್ಕೆಯಾಗಿರುವಂಥ ಕೆ ಸಿ ಅಧ್ಯಕ್ಷರು ಅವರು, ಅವರ ತಂಡ ಅವರೆಲ್ಲ ಬಂದು ಭೇಟಿ ಮಾಡಿದರು ನನ್ನ ಮುಖ್ಯಮಂತ್ರಿಗಳನ್ನ. ಅವರು ಮನವಿ ಕೊಟ್ಟಿದ್ದಾರೆ. ನಾವು ಇವತ್ತು ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತ ಹೇಳ್ತೀವಿ, ಹೇಳಿದ್ದೇವೆ. ಆದರೆ ಆಕ್ಸಿಡೆಂಟ್ ಆಯಿತು, ತಪ್ಪದು ಆಗಬಾರ್ದಾಗಿತ್ತು, ಅನೇಕ ತಪ್ಪುಗಳು ಆಗಿದೆ. ಸೊ ಅದೆಲ್ಲ ಸರಿಪಡಿಸ್ಕೊಂಡು ಮುಂದಕ್ಕೆ ಕೆಲವು ಗೈಡ್ಲೈನ್ಸ್ ಮೇಲೆ ನಾವಂತೂ ಓಪನ್ ಮೈಂಡ್ ಇದ್ದೀವಿ. ನಾನಂತೂ ವೈಯಕ್ತಿಕವಾಗಿ ನಮ್ಮ ರಾಜ್ಯದ ಒಂದು ಗೌರವದ ವಿಚಾರ ನಾವು ಹಾಳು ಮಾಡ್ಕೋಬಾರ್ದು ಅನ್ನೋದು ನಮ್ಮ ಆಸೆ. ಅದನ್ನೆಲ್ಲ ನಾನು ಮಾತಾಡ್ತೀನಿ. ಅಲ್ಟಿಮೇಟ್ಲಿ ಕ್ಯಾಬಿನೆಟಲ್ಲಿ ಇಟ್ಟು ಇವತ್ತು ಸಾಯಂಕಾಲ ನಿಮಗೆ ತಿಳಿಸ್ತೀವಿ.
ಬಿಜೆಪಿ ತೀವ್ರವಾಗಿ ವಿರೋಧ ದ್ವೇಷ ಭಾಷಣ.
ಯಾವುದಕ್ಕೆ? ಅವ್ರು ದ್ವೇಷ ಭಾಷಣ ಮಾಡದೇ ಇದ್ರೆಲ್ಲ ಸೋರ್ತದೆ. ದ್ವೇಷ ಭಾಷಣ ಮಾಡೋಕ್ಕೆ ಪಿತಾಮಹ ಅವರು. ಜಾತಿ ಜಾತಿಗೆ, ವೈಯಕ್ತಿಕವಾದ ನಿಂದನೆ, ಧರ್ಮ ಧರ್ಮ ಇವೆಲ್ಲ ಕೂಡ ಅದಕ್ಕೆ ಅವರು ಪಿತಾಮಹ. ಯಾಕೆ ಅವರು ಸಂವಿಧಾನ ಯಾವ ರೀತಿ ಇದೆ, ಸಂವಿಧಾನ ಏನು ಹೇಳ್ತದೆ, ಸಂವಿಧಾನದ ಪ್ರಕಾರ ಅವರೆಲ್ಲ ನಡ್ಕೊಳ್ಳಿ. ಸಂವಿಧಾನ ಗೌರವ ಕೊಡಬೇಕು ಅಂತ ಅವ್ರಿಗೂ ಇಚ್ಛೆ ಇದ್ದರೆ ಇದೆಲ್ಲ ಸಂವಿಧಾನದ ರಕ್ಷಣೆಗೆ ನಾವು ಇದನ್ನು ಮಾಡ್ತೇವೆ.
ಕೆಲವು ಸತ್ಯ ಕೆಲವು ಸತ್ಯವನ್ನ ಹೇಳಿದ್ರೆ ಅದು ಆ ಸತ್ಯ ಇನ್ನೊಬ್ಬರಿಗೆ ದ್ವೇಷ ಅಂತ ಅನ್ಸುತ್ತೆ. ಹಾಗಾಗಿ ನೀವು ಯಾವ ಯಾವ್ದೊಂದು ದ್ವೇಷ ಅಂತ ಫೈಂಡ್ ಔಟ್ ಮಾಡ್ತೀರಾ ಅಂತ ಕೇಳ್ತಿದ್ದಾರೆ ಸರ್ ಅವರು.
ಅಸೆಂಬ್ಲಿ ಮಾತಾಡೋದು.
ಪದೇ ಪದೇ ಹೇಳ್ತಿರೋ ಹಿನ್ನೆಲೆಯಲ್ಲಿ ನಾವು ಸಹ ಹೈಕಮಾಂಡರ್ ಹೇಳ್ತಾರೆ ಅನ್ನೋದನ್ನ ಅಪೇಕ್ಷೆ ಪಡ್ತೇವೆ. ಸೊ ಹಾಗಾಗಿ ಅದು ಬಿಟ್ಟು ನಾನು ಇನ್ನೇನು ಕಾಮೆಂಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ಪ್ರತಿಕ್ರಿಯೆ ಕೊಡೋದಿಲ್ಲ.
ಸಿದ್ದರಾಮಯ್ಯ ಪುತ್ರರಿಗೆ ಹೇಳಕ್ಕೆ ಆಗದೇ ಇರುವಷ್ಟು ಹೈಕಮಾಂಡ್ ವೀಕ್ ಆಗಿದೆಯಾ ಅಂತ Congress high command?
Sir, high command weak ಆಗಿದೆಯಾ?
Congress high command weak ಆಗಿದೆಯಾ? ಸಿದ್ದರಾಮಯ್ಯ ಪುತ್ರರಿಗೆ ಹೇಳಕ್ ಆಗದೆ ಇರುವಷ್ಟು, ಆಗದೆ ಇರುವಷ್ಟು.
ನಮ್ಮ ಜವಾಬ್ದಾರಿ ಹೈಕಮಾಂಡ್ ಅವರು ಮತ್ತು ಪಕ್ಷದ ಏನ್ ಕೊಡುತ್ತೆ ಅದರಂತೆ ಪಾಲಿಸ್ಕೊಂಡು ಹೋಗ್ತಾ ಇದ್ದೇವೆ, ಅದರಂತೆ ಇರ್ತೇವೆ ಅನ್ನೋ ಮಾತನ್ನು ಹೇಳ್ತೇನೆ.
ಸಿದ್ದರಾಮಯ್ಯನವರ ಮೌನದ ಬಗ್ಗೆ ಏನ್ ಹೇಳ್ತೀರಿ ಸರ್? ತಮ್ಮ ಪುತ್ರರೇ ಈ ತರ ಮಾತಾಡ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರನ್ನು ಕಿವಿ ಹಿಂಡ್ತಕ್ಕಂಥ ಕೆಲಸವನ್ನು ಮಾಡಬಹುದು, ಅದನ್ನ ಕರೆದು ಬುದ್ಧಿಯನ್ನು ಹೇಳ್ಬೋದಾಗಿತ್ತು.
ಮುಖ್ಯಮಂತ್ರಿ ಸಾಹೇಬರು ತಮ್ಗೆಲ್ಲರಿಗೂ ಹೇಳಿದ್ದಾರೆ, ಹೈಕಮಾಂಡ್ ನಿರ್ಧಾರ ತೆಗೆದುಕೊತಾರೆ ಅಂತ. ಅದರಂತೆ ನಾವೆಲ್ಲರೂ ಹೈ- ಹೈಕಮಾಂಡಿನ ನಿರೀಕ್ಷಣೆ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಅಷ್ಟು ಬದ್ಧತೆಯಲ್ಲಿ ನಾವಿರ್ತೇವೆ.
ಇದನ್ನ ಸರ್, ಇದನ್ನೇನಾದರೂ ಚರ್ಚೆ ಪ- ಪಾರ್ಟಿ ವೇದಿಕೆಯಲ್ಲಿ ಚರ್ಚೆ ಮಾಡ್ತೀರಾ ಅಥವಾ ಸಿ ಎಂ ಗಮನಕ್ಕೆ ತಾವೇನಾದರೂ?
ಅದೆಲ್ಲ ನಿಮ್ಮ ಜೊತೆ ನಾವು ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ನಾವು ಮಾತಾಡ್ಕೊಡುದು. ಅದೇನು ವರಿಷ್ಠರು ತೆಗೆದುಕೊಳ್ಳೋಂಥ ನಿರ್ಧಾರಕ್ಕೆ ನಾವೆಲ್ಲ ಪಾಲಿಸ್ತೇವೆ ಅಂತ ಹೇಳ್ತಾ ಇದ್ದೀನಲ್ಲ.
ಈಗ ಈಗ ಹೆಂಗಾಗಿದೆ?
ಯತೀಂದ್ರ ಅವರೇ ಹೈಕಮಾಂಡ್ ರೀತಿ ಆಗಿದೆ ಸರ್.
ಇವತ್ತು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಅವರು ಸಹ ಹೇಳಿಕೆ ಕೊಟ್ಟಿದ್ದಾರೆ, ನಾವೆಲ್ಲ ಹೈಕಮಾಂಡ್ ಏನು ಹೇಳ್ತಾರೆ ಅದನ್ನು ಪಾಲಿಸ್ತೇವೆ ಅಂತ. ನಾವೆಲ್ಲರೂ ಅದೇ ಥರ ಹೋಗ್ತಾ ಇದ್ದೀವಿ. ಎಲ್ಲೂ ಏನು ಯಾವುದೇ ಗೊಂದಲ ಇಲ್ಲ. ನೀವು ಆ ವಿಚಾರದಲ್ಲೆಲ್ಲ ತಲೆ ಕೆಡಿಸ್ಕೋಬೇಡಿ. ಸದ್ಯದಲ್ಲೇ ಸೂಕ್ತವಾದ ಸಂದರ್ಭದಲ್ಲಿ ಸೂಕ್ತವಾದಂಥ ನಿರ್ಧಾರಗಳು ಹೈಕಮಾಂಡಿಂದ ಬರುತ್ತೆ ಅಂತ ಹೇಳಬಲ್ಲೆ ನಾನು.
ಅಧಿವೇಶನ ಸಂದರ್ಭದಲ್ಲಿ ಇಂಥ ಹೇಳಿಕೆಗಳಿಂದ ಬಾಯಿಗೆ ಆಹಾರ ಹಾಕ್ತಿದ್ದೀರಿ.
ವಿರೋಧ ಪಕ್ಷಗಳಿಗೆ
ವಿಪಕ್ಷದವ್ರಿಗೆ ಇವತ್ತಿನ ದಿನ ಜನರ ಸಮಸ್ಯೆನ ಚ- ನಮ್ಮ ಸರ್ಕಾರದ ಸದನದಲ್ಲಿ ಏನು ನಡಿ ಚರ್ಚೆಯ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ನಾನು ಇನ್ನೂ ಹೆಚ್ಚಿನ ರೀತಿ ಅವರಿಂದ ಅಪೇಕ್ಷೆ ಪಟ್ಟಿದ್ದೆ. ಆ ಜವಾಬ್ದಾರಿನ ಮಾಡ್ತಾ ಇರೋದೇ ನನಗೆ ಕೊರಗಾಗಿದೆ. ಈಗ ನಾವೇ ಆ ಜವಾಬ್ದಾರಿನ ತೆಗೆದುಕೊಂಡು ಯಾವ ರೀತಿ ನಾವು ಕೆಲಸ ಮಾಡ್ತಾ ಇದ್ದೇವೆ, ಇನ್ನೂ ಯಾವ ರೀತಿ ಹೆಚ್ಚಿಗೆ ಇಂಪ್ರೂವೈಸ್ ಮಾಡ್ಬೋದು, ಆ ಜವಾಬ್ದಾರಿನ ಮಾಡಬೇಕು ಅನ್ನೋ ದಿಕ್ಕಲ್ಲಿ ನಾವು ಹೋಗ್ಬೇಕಾದಂಥ ಕೆಲಸಗಳಿದೆ, ನಾವು ಮಾಡ್ತೇವೆ.
नहीं नहीं देखो, हाईकमांड सही समय पे सही डिसीजन लिए।
लेकिन वो तो बोल रहे हैं कि डिसीजन हो चुका है।
कोई भी बोलने दो सर, कोई भी बोलने दो, सही सही समय पे सही डिसीजन।
क्या सही डिसीजन क्या है सर इसमें?
वही बोला ना, आगे आप आगे आप देख सकता है, आगे आप देख सकते
सर, मगर आप ऐसा स्टेटमेंट किया तो आपको नोटिस दिया जाता है, आपको क्या लगता है सर, सिद्धरामैया बेटे को नहीं दे रहे हैं?
हम, हम किया हम किया हम किया तो बलात्कार, वो किया तो चमत्कार नहीं।
बेटा है,
कोई भी हो, कांग्रेस पार्टी में सभी एक ही है। कानून के आगे कोई भी बात किया तो भी सबको भी नोटिस देने का भी
गलत था सर ये कमेंट करना अभी इस समय पे?
हम लोग सबको बोल रहे हैं कि हाई कमांड पे हम लोग को शिस्त में रहना चाहिए। हम किसको हाई कमांड के ऊपर में हम ब्लेम नहीं करना है, बात नहीं करना है। आगे बढ़ के हम किसी को बात करने के लिए
आप मुद्दा मुद्दा उठाएंगे सर हाई कमांड के साथ, क्यों आप हमको नोटिस दे रहे हो, क्यों उसको नोटिस?
हम नहीं उठाएगा सर, वो खुद समझ जाएगा, बस खुद कानून कार्रवाई करेगा।
वेट करते हैं कि हाई कमांड डिसीजन लेगा कुछ उनको?
They will take, certainly they will take sir, certainly they will take in right time, they will take right decision.
ನೀವು ತಗೊಂಡ್ರಿ, ಬಹಳ ಅಲ್ಲಿ ಜೈಘೋಷ ಹಾಕಿದ್ರು, ಪ್ರತಿಭಟನೆಕಾರ ಧಿಕ್ಕಾರ ಹಾಕ್ತಾರ, ಆದ್ರೆ ಅವರೆಲ್ಲ ನಿಮ್ಮ ಸರ್ಕಾರಕ್ಕೆ ಜೈ ಅಂದ್ರು, ಏನ್ ಹೇಳ್ತೀರಿ?
ಇಲ್ಲ, ಈಗ ಅವರವರು ಬೇಡಿಕೆನ ಕೊಟ್ಟಿದ್ದಾರೆ, ಅವನ ಕೊಟ್ಟಿದ್ದಾರೆ. ನಾನು ಮುಖ್ಯಮಂತ್ರಿ ಗಮನಕ್ಕೆ ಕರೆಸಿ ನಮ್ಮ ಸರ್ಕಾರ ಇರೋದೇ ಸಮಸ್ಯೆನ ಬಗೆಹರಿಸೋಕ್ಕೆ ನಮ್ಮ ಸರ್ಕಾರ ಇರೋದು.
ಒಂದ್ ಕಡೆ ಸದನದಲ್ಲಿ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ, ಮತ್ತೊಂದ್ ಕಡೆ ಏನಾಗ್ತಾ ಇದಪ್ಪ ಅಂದ್ರೆ ಸಿಎಂ ಅದು ಬದಲಾವಣೆ ವಿಚಾರವಾಗಿ
ಈಗ ನಾನು ಒಂದೇ ಮಾತು ಪದೇ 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 ಒಂದೇ ಮಾತು. ಈಗ ಪ್ರ ಯತೀಂದ್ರ ಅವರು ಅವರ ಅಭಿಪ್ರಾಯನ ಹೇಳಿದ್ದಾರೆ, ನಂದು ಪದೇ ಪದೇ ಒಂದೇ ಹೇಳೋದು. ಈಗ ಇದು ಯಾವಾಗ ಚರ್ಚೆ ಆಗಬೇಕಾಗಿರೋದು? ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇದ್ದರೆ ತಾನೇ ಚರ್ಚೆ ಆಗಬೇಕಾಗಿರೋದು. ಮುಖ್ಯಮಂತ್ರಿ ಕುರ್ಚಿದಲ್ಲಿ ಮನೆ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ, ಆ ಕುರ್ಚಿದಲ್ಲಿ ಸಿದ್ದರಾಮಯ್ಯ ಅವರು ಇದ್ದಾರೆ. ನಾನು ಇಪ್ಪತ್ತೆಂಟುವರೆಗೂ ಮನೆ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿರ್ತಾರಂತ ನಾನು ಭಾಳ ಸತಿ ನಾನು ಹೇಳಿದ್ದೀನಿ. ನಾನು ಅಂದರೆ ನಮ್ಮ ಪಕ್ಷ ಹೈಕಮಾಂಡ್. ಮನೆ ಮುಖ್ಯಮಂತ್ರಿ ಏನಂದರು? ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳ್ತೀನಪ್ಪ ಅಂದರು. ಡಿ ಸಿ ಎಮ್ ಏನಂದರು? ಹೈಕಮಾಂಡ್ ಹೇಳ್ದಂಗೆ ನಾನು ಕೇಳ್ತೀನಂತ. ನಮ್ಮ ಪಕ್ಷ ಏನು? ಹೈಕಮಾಂಡ್. ಹೈಕಮಾಂಡ್ ಗೆರೆ ಹಾಕಿದ್ದು ಯಾರು ಗೆರೆ ದಾಟಲ್ಲ. ನಾವೆಲ್ಲ ಹೈಕಮಾಂಡ್ ಪಕ್ಷ.
ಹಾಗಾದ್ರೆ ಇಪ್ಪತ್ತೆಂಟುವರೆಗೂ ಸಿದ್ದರಾಮಯ್ಯ ಅವರೇ ಇರ್ತಾರೆ.
ಈಗ ಕುರ್ಚಿ ಖಾಲಿ, ಈಗ ಚರ್ಚೆ ಯಾವಾಗ ಆಗ್ಬೇಕು ಹೇಳಿ? ಆ ಕುರ್ಚಿ ಖಾಲಿ ಇದ್ರೆ ತಾನೇ ಚರ್ಚೆ ಆಗಬೇಕು.
ಹಲವಾರು ಈ ಹಿಂದೆ ಕೂಡ ಬದಲಾವಣೆ ಆಗಿದೆ ಅಲ್ಲ,
ನೀವು ಕೂರ್ಬೇಕಾ, ಯಾರು ಕೂರ್ಬೇಕು, ಮತ್ತೊಂದು ಕೂರ್ಬೇಕು. ಈಗ ಆ ಕುರ್ಚಿ ಖಾಲಿ ಇಲ್ಲ, ಕೇಳಿ ಇಲ್ಲ, ಅದೆಲ್ಲ ಹೂವಾಪೋಹ ಸುದ್ದಿಗಳದು. ಈಗ ಆ ತೀರ್ಮಾನ ಬದಲಾವಣೆ ಮಾಡೋಕ್ಕೆ ನಾವು ಮಾಡೋಕ್ಕೆ ಸಾಧ್ಯನಾ? ಇಲ್ಲ, ಒಂದು ನಿಮಿಷ.
ಹೈಕಮಾಂಡ್ ಮಾಡ್ಬೋದು.
ಯಾರು ಕ ಯಾರು ಯಾರ ಕನ ಗಡ್ಸಿದ್ಯಾ ಮಾನ್ಯ ಮುಖ್ಯಮಂತ್ರಿಗೆ ಬದಲಾವಣೆ ಮಾಡೋಕ್ಕೆ? ಈ ನಮ್ಮ ಪಕ್ಷ ಹೈಕ ಹೈಕಮಾಂಡ್ಸ್ ಮಾತ್ರ ಗಡ್ಸಿರೋದು. ಅವ್ರು ಬದಲಾವಣೆ ಮಾಡಿ ಬೇರೆಯಿಂದ ಯಾರಿಂದನೂ ಸಾಧ್ಯ ಇಲ್ಲ. ಹೈಕಮಾಂಡ್ ಹೈಕಮಾಂಡಿಂದನೇ ಸಾಧ್ಯ. ಅದು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀನಪ್ಪ, ಉಪಮುಖ್ಯಮಂತ್ರಿಗಳು ನಾನು ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳಿದ್ದಾರೆ. ಇದೆಲ್ಲ ಅದಕ್ಕೆ ಈ ಬಗ್ಗೆ ಚರ್ಚೆ ಮಾಡೋದು ಬೇಕಾಗಿಲ್ಲ ಅನಿಸ್ತದೆ ನನಗೆ.
ನಿಮ್ ಪ್ರಕಾರ ನಿಮ್ ಪ್ರಕಾರ ಇಪ್ಪತ್ತೆಂಟರವರೆಗೂ ಸಿಎಂ ಅವರೇ ಇರ್ತಾರೆ, ಸಿದ್ದರಾಮಯ್ಯ ಅವರೇ ಇರ್ತಾರೆ.
ನಾನು ಹೇಳ್ತಾ ಇಲ್ಲ, ನಾನು ಇಪ್ಪತ್ತೆಂಟುವರೆಗೂ ಸಿದ್ದರಾಮಯ್ಯನೇ ಇರಬೇಕಂತ ಭಾಳ ಸತಿ ನನ್ನ ಅಭಿಪ್ರಾಯ ಅದು, ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ ಅದು. ಅಂದರೆ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಪಕ್ಷ.
ಡಿನ್ನರ್ ಮೀಟಿಂಗ್ ಹೋಗಿದ್ರ
ಈಗ ಎಲ್ಲ ಈಗ ಬೆಲ್ಗಾಮ್ ಅಧಿವೇಶನಕ್ಕೆ ಬಂದಿದ್ದೀವಿ ನಾವು. ಎಲ್ಲ ಕಡೆ ನೋಡಿ, ನಿನ್ನೆ ನಾವು ಅಶೋಕ್ ಪಟ್ಟಣ್ ಅವರು ಊಟ ಕೊಟ್ಟಿದ್ರು, ಸಂಜೆ ಲಕ್ಷ್ಮೀ ಹೆಬ್ಬಾಳ್ಕರ್ ಊಟ ಕೊಟ್ಟಿದ್ದಾರೆ. ನಿನ್ನೆ ತ ನಮ್ಮ ಫೈರೋಜ್ ಸೇಠ್ ಅವರು ಪ್ರತಿ ವರ್ಷ ಇಲ್ಲಿ ಸದಾ ಅಸೆಂಬ್ಲಿ ನಡೆಯೋ ಟೈಮಲ್ಲಿ ನಮ್ಮ ಮಾಜಿ M L A Firoz Sait ಅವರು ಮನೆ ಮುಖ್ಯಮಂತ್ರಿಗಳು ಕರೆಸ್ತಾರೆ, ಮನೆಗೆ ಮನೆಗೆ ಒಂದಿನ ಊಟಕ್ಕೆ ಕರೆಸ್ತಾರೆ. ಅದು ರೊಟೀನ್. ಹೋದ ವರ್ಷನೂ ಹೋಗಿದ್ವಿ, ಅದಕ್ಕಿಂತ ಮುಂಚೆನೂ ಹೋಗಿದ್ವಿ, ಪ್ರತಿ ವರ್ಷ ಹೋಗ್ತಾರೆ.
ಸರ್? ಫಿರೋ ಫಿರೋಜ್ ಶೇಟ್ ಫಿರೋಜ್ ಶೇಟ್ ಅವ್ರ ಮನೇಲಿ ಏನೇನು ಡಿಶ್, ವೆರೈಟಿ ವೆರೈಟಿ ಇತ್ತು, ಏನೋ ವೆರೈಟಿ ವೆರೈಟಿ ಐಟಮ್ಸ್ ಎಲ್ಲ ಇತ್ತು
ಏನು ಡಿಸ್ಕಷನ್? ಆ ನಿಮ್ಗೆ ಗೊತ್ತಾನೆ ಅವ್ರ ಮನೆಯಲ್ಲಿ ಹೆಂಗೆ ಹೆಂಗೆ ವೆರೈಟಿ ಊಟ ಇರ್ತದಂತ. ನಿಮ್ಮ ನನಗಿಂತ ಜಾಸ್ತಿ ನಿಮ್ಗೆ ಗೊತ್ತು, ನನಗಿಂತ ಜಾಸ್ತಿ ನಿಮ್ಗೆ ಗೊತ್ತು.
ಅಲ್ಲ? ಕೇಳಿದ್ವಿ ಕೇಳಿದೀವಿ ಜಮೀರ್ ಅಹಮದ್ ಖಾನ್ ಅವರು ಏನ್ ಇಷ್ಟಪಟ್ಟು ತಿಂದ್ರು, ಏನೆಲ್ಲ ಇತ್ತು?
ಇಲ್ಲ, ನನಗೆ ಕೈಮಾಪು ತುಂಬ ಇಷ್ಟ ಆಯಿತು.